ಈ ನಂಬರ್ ಬರೆದ್ರೆ ಕೇವಲ ಅದೃಷ್ಟ ಅಷ್ಟೇ ಅಲ್ಲ, ನಿಮ್ಮ ಪ್ರೀತಿಸುವವರು ನಿಮ್ಮ ಹತ್ರ ಮರಳಿ ಬರ್ತಾರೆ. ನಿಮ್ಮ ತಿಜೋರಿಯಲ್ಲಿ ಹಣ ತುಂಬ. ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನಿಮ್ಮ ಮನೆ ಯಾವಾಗಲೂ ಸಮೃದ್ಧಿಯಾಗಿರಲಿ, ದೇವರ ಆಶೀರ್ವಾದ ಇರಲಿ ಅಂತ ಹಾರೈಸ್ತಾ ಇವತ್ತು ನಾನು ನಿಮಗೆ ಒಂದು ಪವರ್ಫುಲ್ ಅದ್ಭುತವಾದಂಥ ಒಂದು ಏಂಜಲ್ ನಂಬರ್ನ ಕೊಡ್ತಾ ಇದ್ದೀನಿ. ಹೌದು, ಇದು ತುಂಬ ಪವರ್ಫುಲ್. ಇದನ್ನು ನೀವು ಕೇವಲ ಒಂದು ಎಡಗೈನಲ್ಲಿ ಬರ್ಕೊಂಡ್ರೆ ಸಾಕು, ನೀವು ಬಯಸಿದಂತಹ ರಿಸಲ್ಟ್ ನಿಮಗೆ ಸಿಗತ್ತೆ. ಬಟ್ ಇದು ಅಲ್ಲಿ ಒಂದು ರೂಲ್ಸ್ ಇದೆ, ಬ್ಲ್ಯಾಕ್ ಪೆನ್ನನ್ನು ಯೂಸ್ ಮಾಡಬೇಡಿ, ಬ್ಲೂ ಅಥವಾ ಗ್ರೀನ್ ಪೆನ್ನನ್ನು ಮಾತ್ರ ನೀವು ಬಳಸಬೇಕಾಗತ್ತೆ. ನೀವು ನಿಮ್ಮ ಎಡಗೈಯಲ್ಲಿ ಈ ಒಂದು ನಂಬರ್ ಯಾವುದು ಅಂದರೆ 453246, ಇದನ್ನು ನೀವು ನಿಮ್ಮ ಲೆಫ್ಟ್ ಹ್ಯಾಂಡ್ ಮೇಲೆ ಬರೆದ್ರೆ ಸಾಕು, ನಿಮ್ಮ ಒಳಗಿನ ಒಂದು ಧೈರ್ಯ, ನಂಬಿಕೆ, ಆ ಒಂದು ಮಾತುಗಾರಿಕೆ ಹೆಚ್ಚಾಗಿ ನೀವು ಬಯಸಿದಂಥ ಆಸೆ ಈಡೇರುತ್ತೆ. ಹಾಗೆ ನಿಮ್ಮ ತಿಜೋರಿಯಲ್ಲಿ ಹಣ ಯಾವಾಗಲೂ ತುಂಬಿರಬೇಕು ಅಂತ ಬಯಸಿದರೆ ನೀವು 527418 ಈ ನಂಬರನ್ನು ನೀವು ಒಂದು ಪೇಪರಲ್ಲಿ ಬರೆದ್ಬಿಟ್ಟು ನಿಮ್ಮ ತಿಜೋರಿ ಅಥವಾ ನಿಮ್ಮ ಪರ್ಸಲ್ಲಾದರೂ ಕೂಡ ನೀವು ಇಟ್ಕೊಂಡ್ರೆ ಸಾಕು, ಹಣದ ಹರಿವು ಅನ್ನೋದು ಹೆಚ್ಚುತ್ತೆ, ನಿಮಗೆ ಮನಿ ಅನ್ನೋದು attract ಆಗತ್ತೆ. ನಿಮ್ಮಲ್ಲಿ ಏನಾದರೂ ಈ ಸಾಲಗಳು ಇದ್ದರೆ ಈ ಸಾಲಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮಲ್ಲಿ ಆ ಒಂದು ಹಣದ ಹರಿವು ಅನ್ನೋದು ಹೆಚ್ಚಾಗಿ ನೀವು ಹಣವನ್ನು ಅಟ್ರ್ಯಾಕ್ಟ್ ಮಾಡ್ತೀರಾ. ಹಾಗೆ ನೀವು ನಿಮ್ಮನ್ನು ಪ್ರೀತಿಸುವವರು ಅಥವಾ ನೀವು ಯಾರನ್ನು ಪ್ರೀತಿಸ್ತಾ ಇದ್ದೀರಾ ಅವರನ್ನು ಅಟ್ರ್ಯಾಕ್ಟ್ ಮಾಡಬೇಕು ಅಂತಂದರೆ 938179 ಈ ಒಂದು ಏಂಜಲ್ ನಂಬರನ್ನು ನೀವು ಒಂದು ಪೇಪರ್ ಮೇಲೆ ಬರೆದ್ಬಿಟ್ಟು ಆ ವ್ಯಕ್ತಿ ಹೆಸರು ಜೊತೆಗೆ ನೀವು ಮ್ಯಾಟ್ರಸ್ ಕೆಳಗೆ ಇಡಬೇಕಾಗತ್ತೆ. ಅಥವಾ ನೀವು ಲೆಫ್ಟ್ ಹ್ಯಾಂಡ್ ಮೇಲೆ ನೀವು ಕೂಡ ಬರ್ಕೋಬೋದು. ಆ ನಂಬರ್ ಜೊತೆಗೆ ಅವರ ಹೆಸರನ್ನು ಕೂಡ ಹಾಕಿ ಅದಕ್ಕೆ ಒಂದು ಪರ್ಫ್ಯೂಮನ್ನು ಸ್ಪ್ರೇ ಮಾಡಿ. ಎನರ್ಜಿ ಡಬಲ್ ಆಗಿ ನೀವು ಬಯಸಿದವರು ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾರೆ. ಹಾಗೆ ನೀವು ಈ ರೆಮಿಡಿಗಳನ್ನು ನಂಬಿಕೆಯಿಂದ ಮಾಡಬೇಕು, ಯಾವುದೇ ರೀತಿಯ ಡೌಟ್ ಕೂಡ ಇಟ್ಕೋಬಾರ್ದು. ನೀವು ಕೆಲವೊಂದು ರೆಮಿಡಿಗಳು ಹೇಗೆ ನಿಮಗೆ ಕೆಲಸ ಮಾಡ್ತವೆ ಅಂತಂದರೆ ಅದನ್ನು ನಿಜವಾಗ್ಲೂ ನೀವು ನಂಬೋದಿಲ್ಲ. ಬಟ್ ನೀವು ನಂಬಿಕೆಯಿಂದ ಮಾಡಿದ್ದೇ ಆಗಿದ್ದಲ್ಲಿ ನಿಮಗೆ ಫಲ ಅನ್ನೋದು 100% ಸಿಗುತ್ತೆ. ಜೊತೆಗೆ ನೀವು ಶ್ರಮವನ್ನು ವಹಿಸಿ ನೀವು ಏನು ಕಾರ್ಯ ಮಾಡ್ತಾ ಇದ್ದೀರಲ್ವ, ಅದಕ್ಕೋಸ್ಕರ ಅದನ್ನು ನೀವು ಮಾಡಲೇಬೇಕು ಶ್ರಮ ವಹಿಸಿ. ಆಗ ನಿಮಗೆ ಈ ಒಂದು ಜೊತೆಗೆ ರೆಮಿಡಿಯನ್ನು ಮಾಡಿದರೆ ಖಂಡಿತ ನಿಮಗೆ ಫಲ ಅನ್ನೋದು 100% ಸಿಗುತ್ತೆ. ನೋಡಿದ್ರಲ್ಲ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇನ್ನಷ್ಟು ಇಂತಹ ರೆಮಿಡಿಗಳನ್ನು ನಾನು ತಿಳಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Universe bless me and all.